ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ. ಶ್ರೀ ಗುರುಭ್ಯೋ ನಮಃ. ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ವಂದ್ಯಂ ಚ ತ್ರಿಷು ಲೋಕೇಶು ಪ್ರಣಮಾಮಿ ಬೃಹಸ್ಪತಿಂ. ನನ್ನ ಎಲ್ಲ ಅಧ್ಯಾತ್ಮ ಮತ್ತು ಜ್ಯೋತಿಷ್ಯದ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಮಗೆ ಗೋಚಾರದ ಫಲಗಳನ್ನು ನಾನು ಪ್ರತಿ ತಿಂಗಳು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಅದೇ ತರಹದಲ್ಲಿ ಗ್ರಹಗಳಲ್ಲಿ ಉತ್ತಮ ಸ್ಥಾನ ಅಥವಾ ಅವನ ಅನುಗ್ರಹ ನಮ್ಮ ಮೇಲೆ ಆಗಲೇಬೇಕು ಅಂತ ಹೇಳುವಂತಹದ್ದು ಬೃಹಸ್ಪತಿ ಗ್ರಹನಿಗೆ. ಈ ಗುರುಗ್ರಹ ಬೃಹಸ್ಪತಿ ಕರೆಸಿಕೊಳ್ಳುವಂತಹ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ 18ನೇ ತಾರೀಕು, 18ನೇ ತಾರೀಕು ಸಂಚಾರವನ್ನು ಮಾಡ್ತಾ ಡಿಸೆಂಬರ್ 5ರವರೆಗೆ ಇರ್ತಾನೆ. ಅದು ಸಂಚಾರ ಮಾಡುವಂತಹದ್ದು ಕರ್ಕಾಟಕ ರಾಶಿಗೆ ತನ್ನ ಉಚ್ಚ ಕ್ಷೇತ್ರ. ಆ ಉಚ್ಚ ಕ್ಷೇತ್ರವಾಗಿರುವುದರಿಂದ ಈ ಗ್ರಹದ ಒಂದು ಸಂಚಾರದ ಬಲದಿಂದಾಗಿ ಈ 12 ರಾಶಿಗಳ ಫಲಾಫಲಗಳನ್ನು ನಾವು ತಿಳ್ಕೊಳ್ಬೇಕು. ಕಾರಣ, ನಮ್ಮ ಜಾತಕದಿಂದ ಒಂದಿಷ್ಟು ಫಲಗಳು ಸೂಚಿತವಾದರೂ ಗೋಚಾರದ ಫಲ ಮತ್ತು ಗ್ರಹರ ಒಂದು ವ್ಯತ್ಯಾಸ ಆಗುವುದರಿಂದಾಗಿ ನಮ್ಮ ನಮ್ಮ ಜೀವನದಲ್ಲಿ ಆಗುವಂತಹ ಫಲಾಫಲಗಳ ವ್ಯತ್ಯಾಸಗಳನ್ನು ನಾವು ತಿಳಿದುಕೊಂಡ್ವಿ ಅಂತಾದರೆ, ಏನಾದರೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನೂ ಕೂಡ ನಾವು ಕಂಡುಕೊಳ್ಳಬಹುದು. ಸುಲಭವಾದ ಪರಿಹಾರಗಳ ಜೊತೆಗೆ ಈ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಿ ಪುನಃ ಮಿಥುನಕ್ಕೆ ಬರುವಾಗ ಅಥವಾ ಸಂಚಾರ ಮಾಡುವಾಗ ವಕ್ರಗತಿಯನ್ನು ಪಡೆದಾಗ ಯಾವ ಥರದ ಫಲಾಫಲಗಳು ಬರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡೋಣ. ಪ್ರಧಾನವಾಗಿ ಮೇಷರಾಶಿಗೆ ನಾವು ನೋಡುವಾಗ ಮೇಷರಾಶಿಯಿಂದ ಗುರು 12ನೇ ಮನೆಯ ಅಧಿಪತಿಯಾಗಿ, 9ನೇ ಮನೆಯ ಅಧಿಪತಿಯಾಗಿ 4ನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಇಷ್ಟು ದಿನಗಳ ಕಾಲ ಗುರುಬಲ ಇಲ್ಲದೇ ಇದ್ದದ್ದರಿಂದ ಅನೇಕ ಸಮಸ್ಯೆಗಳನ್ನು, ಅಂದರೆ ಕೈಗೆ ತಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಸ್ಥಿತಿಗತಿಗಳನ್ನು ತಾವು ಅನುಭವಿಸಿದ್ದೀರಿ. ಜೊತೆಗೆ ನಾವು ಏನೇ ಕೆಲಸ ಮಾಡಬೇಕು ಅಂತ ಮುಂದುವರೆದರೂ ಕೂಡ ಅದು ಮಧ್ಯದಲ್ಲಿ ಬಿಟ್ಟು ಹೋಗುವಂತಹದ್ದು, ಹೀಗೆ ಇದೇ ತರಹದ ಬೇರೆ ಬೇರೆ ಥರದ ಸಮಸ್ಯೆಗಳನ್ನು ತಾವು ಅನುಭವಿಸಿದ್ದೀರಿ. ಆದರೆ ಈಗ ಏನು ಗುರು ಕರ್ಕಾಟಕ ರಾಶಿಗೆ ಸಂಚಾರ ಮಾಡ್ತಾನೆ, ಆವಾಗ ಗುರು 4ನೇ ಮನೆಯಲ್ಲಿ ಬಂದದ್ದರಿಂದ ಒಳ್ಳೆಯ ದೇವತಾ ಅನುಗ್ರಹದಿಂದಾಗಿ ಬಹಳ ಅನುಕೂಲವಾಗುತ್ತೆ. ಅದರಲ್ಲಿ ಪ್ರಧಾನವಾಗಿ 9ನೇ ಮನೆಯ ಅಧಿಪತಿಯಾಗಿರೋದರಿಂದ ತಂದೆಯಿಂದಾಗಿ ಬರಬಹುದಾದಂತಹ ಸಂಪತ್ತುಗಳು, ಪಿತ್ರಾರ್ಜಿತವಾಗಿರತಕ್ಕಂತಹ ಸಂಪತ್ತುಗಳು ಏನಿದೆ ಆ ಸಂಪತ್ತನ್ನು ಪಡೆಯುವಂತಹ ಕಾಲ ಇದಾಗಿದೆ. ಜೊತೆಯಲ್ಲಿ ಭೂಮಿಗೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ವ್ಯಾಜ್ಯ ಅಥವಾ ವೈರ ಇತ್ಯಾದಿಗಳು ಬೇರೆಯವರ ಜೊತೆಯಲ್ಲಿ ಏನೇ ಇದ್ದರೂ ಕೂಡ ಅದನ್ನೂ ಕೂಡ ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಸಮಯ ಇದಾಗಿದೆ. ಜೊತೆಗೆ ವ್ಯಯಾಧಿಪತಿಯು ಅವನೇ ಆಗಿರೋದ್ರಿಂದ ನಾವು ಖರ್ಚು ಮಾಡುವಂತಹ ಹಣ ಕಾಸುಗಳು ಏನಿದ್ದಾವೆ ಅದು ಧಾರ್ಮಿಕ ಪ್ರಕ್ರಿಯೆಗೋಸ್ಕರ, ದೇವರ ಕಾರ್ಯಕ್ಕಾಗಿ ಒಂದಿಷ್ಟು ವ್ಯಯಿಸುವಂತಹ ಕಾಲ ಇದಾಗಿ ಬರುತ್ತೆ. ಯಾವಾಗ ನಾವು ಧರ್ಮ ಕಾರ್ಯದಲ್ಲಿ ಆಸಕ್ತಿಯನ್ನು ತೋರ್ತೇವೆ ಆವಾಗ ಸಹಜವಾಗಿ ನಮ್ಮ ಜೀವನದಲ್ಲಿ ಬಂದಿರತಕ್ಕಂತಹ ಅನೇಕ ಸಮಸ್ಯೆಗಳಿಗೆ ಒಳ್ಳೆಯ ಮಾರ್ಗ, ಪರಿಹಾರ ಮಾರ್ಗವನ್ನು ದೇವರು ನಮಗೆ ತೋರಿಸಿಕೊಡ್ತಾನೆ ಅನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದ ಮೇಷರಾಶಿಯವರಿಗೆ ತಂದೆಯಿಂದಾಗಿ ಬರಬಹುದಾದ ಸಂಪತ್ತು ಅಥವಾ ಒಂದು ಧಾರ್ಮಿಕ ಪ್ರಜ್ಞೆ, ಜೊತೆಗೆ ಅನುಷ್ಠಾನದಲ್ಲಿ ಆಸಕ್ತಿ, ಜೊತೆಗೆ ತಂದೆಯ ಜೀವನದಲ್ಲಿ ಅಥವಾ ತಂದೆಗೆ ಬಂದಿರತಕ್ಕಂತಹ ಅನಾರೋಗ್ಯಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಪ್ರಕ್ರಿಯೆ, ಇದೆಲ್ಲವೂ ಕೂಡ ಈ ಸಮಯದಲ್ಲಿ ಆಗಲಿಕ್ಕಿದೆ. ಆದರೆ ವ್ಯಯಾಧಿಪತಿಯೂ ಅವನೇ ಆಗಿರುವುದರಿಂದ ಕೆಲವೊಂದು ಕಡೆಯಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗತ್ತೆ. ವಿದ್ವಾನ್ ಸುವಾಕ್ಯ ಕೃಪಣಃ ಸುಖೀಚ ಧೀಮಾನ್ ಅಶತ್ರು ಪಿತೃತೋದಿಕಶ್ಚ ನೀಚಸ್ತಪಸ್ವಿ ಸದನಸ್ಸ ಲಾಭ ಕಲಶ್ಚ ಜೀವೆ ಅಂತ ಹೇಳುವಂತಹ ಮಾತಿನ ಪ್ರಕಾರ ಎಲ್ಲೋ ಒಂದು ಕಡೆಯಲ್ಲಿ ನಾವು ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು, ನಾಳದ್ದು ಮಾಡೋಣ ಬಿಡು ಅನ್ನುವಂತಹ ಪ್ರಜ್ಞೆಯೂ ಬರುತ್ತೆ. ಕಾರಣ 12ರಲ್ಲಿ ಶನಿಯ ಒಂದು ಯೋಗವೂ ಕೂಡ ಇರುವಂತಹದ್ದು, ಪಂಚಮದಲ್ಲಿ ಕೇತುವಿನ ಯೋಗವೂ ಕೂಡ ಇರೋದರಿಂದಾಗಿ ಎಲ್ಲೋ ಒಂದು ಕಡೆಯಲ್ಲಿ ಆಲಸ್ಯ, ಅಸಡ್ಡೆ ಅಥವಾ ಅದನ್ನು ತಾತ್ಸಾರ ಮಾಡುವಂತಹ ಬುದ್ಧಿಯೂ ಕೂಡ ಬರುತ್ತೆ. ಯಾವುದೇ ಕಾರಣಕ್ಕೂ ತಾತ್ಸಾರ ಮಾಡಬೇಡಿ. ನಿಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಮಹಾವಿಷ್ಣುವಿನ ಆರಾಧನೆ ಅಥವಾ ಗ್ರಾಮ ದೇವಿ ಏನಾದರೂ ಇದ್ದರೆ ದೇವಿಯ ವಿಶೇಷವಾದ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವಂತಹದ್ದು ಅಥವಾ ವಿಷ್ಣು ಸಹಸ್ರನಾಮದ ಜಪಾದಿಗಳನ್ನು ನಡೆಸುವುದರಿಂದ ಎಲ್ಲ ತರಹದ ಉಚ್ಚ ಕ್ಷೇತ್ರದ ಫಲ, ಅದು ಹಂಸಮಹಾಯೋಗ, ರಾಜಯೋಗ, ಆದ್ದರಿಂದ ಆ ಫಲವನ್ನು ಕೂಡ ಮೇಷರಾಶಿಯವರು ಪಡೀಬಹುದು ಅಂತ ತಿಳಿಸ್ತಾ ಇದ್ದೇನೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಗಾಗುವಾಗ ಸ್ವಲ್ಪ ಜಾಗ್ರತೆ ಮಾಡಬೇಕು. ವೃಷಭ ರಾಶಿಯವರು ಇಷ್ಟು ದಿನಗಳ ಕಾಲ ಗುರುಬಲದಲ್ಲಿ ಬೀಗ್ತಾ ಇದ್ರಿ ಅಥವಾ ಗುರುಬಲ ಇದ್ದದ್ದರಿಂದ ನೀವು ಮಾಡುವಂತಹ ಒಂದು ಕರ್ಮ ಅದು ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು. ಈಗ ಅದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಅದರಿಂದ ಏನು ಗುರುಬಲ ಇತ್ತು ಅದೇ ಗುರುಬಲದಿಂದಾಗಿ ಮುಂದುವರಿತೀವಿ ಅಂತ ಹೇಳಲಿಕ್ಕಾಗಲ್ಲ. ಆದ್ದರಿಂದ ಈ 2 ತಿಂಗಳ ಕಾಲ ಡಿಸೆಂಬರ್ 5ನೇ ತಾರೀಕಿನವರೆಗೂ ತಾವು ತುಂಬ ಹುಷಾರಾಗಿರಬೇಕು. ಆದ್ದರಿಂದ ಯಾವುದೇ ಹೊಸ ಕೆಲಸಗಳಿಗೆ ಕೈ ಹಾಕದೇ ಇರುವುದು ಉಚಿತ. ಅಷ್ಟಮಾಧಿಪತಿಯಾಗಿರತಕ್ಕಂತಹ ಮತ್ತು ಲಾಭಾಧಿಪತಿಯಾಗಿರತಕ್ಕಂತಹ ಗುರು ತೃತೀಯದಲ್ಲಿ ಬರುವುದರಿಂದಾಗಿ ಎಲ್ಲೋ ಒಂದಿಷ್ಟು ಆಪಾದನೆಗಳು ನಮ್ಮ ಮೇಲೆ ಬರುವಂತಹದ್ದು, ಅಥವಾ ಅಧರ್ಮದಲ್ಲಿ ನಮ್ಮ ಪ್ರವೃತ್ತಿಯಾಗುವಂತಹದ್ದು, ಅಥವಾ ದೇವತಾರಾಧನೆಗಳಲ್ಲಿ ಇದ್ದ ಮನಸ್ಸು ಕುಂಠಿತ ಆಗುವಂತಹದ್ದು, ಆಮೇಲೆ ಲಾಭಾಧಿಪತಿ ನಮಗೆ ಕೃಪಣ ಅನ್ನುವಂತಹ ಫಲವನ್ನು ಸೂಚನೆ ಮಾಡುವುದರಿಂದ ಇದ್ದ ಸಂಪತ್ತನ್ನು ದೇವರಿಗೆ ಅಂತ ನಾವು ಮಾಡಿದಂತಹ ಸಂಪತ್ತು ಅಥವಾ ದೇವತಾ ಕಾರ್ಯಕ್ಕೆ ಅಂತ ತೆಗೆದಿಟ್ಟಂತಹ ಸಂಪತ್ತನ್ನು ಇರಲಿ, ನಾವು ಬಳಸಿಕೊಳ್ಳೋಣ, ಆಮೇಲೆ ನೋಡಿಕೊಳ್ಳೋಣ ಅಂತ ಹೇಳಿ ಅದನ್ನು ನಮ್ಮ ಕೆಲಸಕ್ಕೋಸ್ಕರವಾಗಿ ಬಳಸಿಕೊಳ್ಳುವಂತಹ ಬುದ್ಧಿಯೂ ಕೂಡ ಬರುತ್ತೆ. ಆದ್ದರಿಂದ ವೃಷಭ ರಾಶಿಯವರು ಆ ರೀತಿಯಲ್ಲಿ ಏನಾದರೂ ನಾವು ಮುಂದುವರೆದೀವಿ ಅಂತ ಆದರೆ ಖಂಡಿತವಾಗಿಯೂ ಕೂಡ ಎಡವಿ ಬೀಳುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದ ಜೊತೆಗೆ ಈ ಶನಿಯ ದೃಷ್ಟಿಯೂ ಕೂಡ ನಮಗೆ ಇದೆ. ಆ ಶನಿ ಬಾಧಕಾಧಿಪತಿಯೂ ಹೌದು, ಜೊತೆಗೆ ಕರ್ಮಾಧಿಪತಿಯೂ ಹೌದು. ಆದರೆ ಅಲ್ಲಿಗೆ ಗುರುವಿನ ದೃಷ್ಟಿ, ಮೂರನೇ ಮನೆಯಲ್ಲಿ ಕೂತಂತಹ ಗುರುವಿನ ದೃಷ್ಟಿ ಶನಿಗೆ ಕರ್ಮಕಾರಕನಾಗಿರ್ತಕ್ಕಂತಹ ಕರ್ಮಾಧಿಪತಿಯಾದಂತಹ ಶನಿಗೆ ದೃಷ್ಟಿ ಇರೋದ್ರಿಂದಾಗಿ ಕೆಲಸದಲ್ಲಿ ನಮಗೆ ಹೊಡೆತ ಬೀಳುತ್ತೆ, ಅಥವಾ ಹೆಚ್ಚಿನ ಕೆಲಸ, ಅಥವಾ ಓವರ್ ಕಾನ್ಫಿಡೆನ್ಸ್, ನಾನು ಮಾಡಿಕೊಳ್ಳಬಲ್ಲೆ, ನನಗೆ ಬರುತ್ತೆ, ನನಗೆ ಗೊತ್ತು ಅನ್ನುವಂತಹ ಈ ಒಂದು ಕಾನ್ಫಿಡೆನ್ಸಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ನಮ್ಮ ಕೆಲಸವನ್ನು ಕಳ್ಕೊಳ್ಳಬೇಕಾದಂತಹ ಪ್ರಸಂಗ ಬರುತ್ತೆ. ಅದು ಯಾವುದೇ ಕಾರಣಕ್ಕೂ ಕೆಲಸ ಬಿಡುವ ಯೋಚನೆ ಮಾಡಬೇಡಿ. ಕೆಲಸದಲ್ಲಿ ಹೆಚ್ಚಿನ ಒಂದು ಸ್ಟ್ರೈನ್ ತಗೊಳ್ಳುವಂಥದ್ದಾಗಲಿ ಆ ರೀತಿ ಮಾಡಬೇಡಿ. ಓವರ್ ಕಾನ್ಫಿಡೆನ್ಸ್ ಅಂತೂ ಖಂಡಿತವಾಗಿಯೂ ಬೇಡ. ಹಾಗಾದರೆ ಇಂತಹ ಸಮಸ್ಯೆಗಳಿಗೆ ನಾವೇನು ಪರಿಹಾರ ಕಂಡುಕೊಳ್ಬೇಕು ಅಂತಂದರೆ ಆ ಆಂಜನೇಯನ ಮೊರೆ ಹೋಗುವಂತಹದ್ದೇ ಇದಕ್ಕೆಲ್ಲ ಪರಿಹಾರ. ಆದ್ದರಿಂದ ನೀವು ಪ್ರತಿನಿತ್ಯ ಹನುಮಾನ್ ಚಾಲೀಸ ಅಥವಾ ಸುಂದರಕಾಂಡದ ಪಾರಾಯಣ ಅಥವಾ ಯಂತ್ರೋದ್ಧಾರಕ ಹನುಮಸ್ತೋತ್ರದ ಪ್ರತಿನಿತ್ಯದ ಜಪ ಪಾರಾಯಣ ಮಾಡುವುದರಿಂದಾಗಿ ನಮಗೆ ಬರಬಹುದಾದಂತಹ ಅನೇಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು ವೃಷಭ ರಾಶಿಯವರು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗಾಗುವಾಗ ಈ ಗುರುಬಲ ಇತ್ತು, ಲಗ್ನದಲ್ಲಿದ್ದಂತಹ ಗುರುವೇ ಎರಡನೇ ಮನೆಗೆ ಹೋಗಿದ್ದಾನೆ, ಇನ್ನೂ ಒಳ್ಳೆಯ ಅನುಕೂಲಗಳಾಗುತ್ತೆ. ಈ ದೀಪಾವಳಿಯ ಸಂದರ್ಭದಲ್ಲೇ ಗುರು ಬದಲಾವಣೆ ಆಗುವುದರಿಂದ ನಮಗೆ ಹೆಚ್ಚಿನ ಅನುಕೂಲಗಳು ಕೂಡ ಮಿಥುನ ರಾಶಿಯವರು ಪಡೆಯಬಹುದಾಗಿದೆ. ಅದರಲ್ಲಿ ಗುರು ಈ ಸಪ್ತಮಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರೋದ್ರಿಂದ ಕೆಲಸದಲ್ಲಿ ಬರಬಹುದಾದಂತಹ ಅಥವಾ ಬಂದಿರತಕ್ಕಂತಹ ಸಮಸ್ಯೆಗಳೇನಾದರೂ ಇದ್ದರೆ ಅದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ. ಚಾಂದ್ರೇ ರತ್ನ ಸುತಸ್ವಧಾರ ವಿಭವ ಅಂತ ಹೇಳುವ ಹಾಗೆ ಸಾಂಪತ್ತಿಕವಾಗಿರತಕ್ಕಂತಹ ಅನುಕೂಲಗಳಾಗುತ್ತೆ. ಕುಟುಂಬದಲ್ಲಿ ಕಲಹಾದಿಗಳೇನಾದರೂ ಇತ್ತು ಅಂತಾದರೆ ಆ ಕಲಹಾದಿಗಳು ಪರಿಹಾರವಾಗುತ್ತೆ. ವೈರತ್ವ ಇತ್ತು ಅಂತಾದರೆ ಗಂಡ ಹೆಂಡತಿಯರ ಮಧ್ಯದಲ್ಲಿ ವೈರತ್ವ ಏನಾದರೂ ಇತ್ತು ಅಥವಾ ಡಿವೋರ್ಸ್ ಆಗಬೇಕು, ನನಗೆ ಇವನು ಬೇಡ, ನನಗೆ ಇವಳು ಬೇಡ ಅನ್ನುವಂತಹ ಮನಸ್ಥಿತಿ ಏನಾದರೂ ಮಿಥುನ ರಾಶಿಯವರಿಗೆ ಬಂದಿದ್ದರೆ ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು. ಆಮೇಲೆ ವಿಶೇಷವಾಗಿ ನಿಮ್ಮ ಮೂಲ ಸ್ಥಾನದಲ್ಲಿರ್ತಕ್ಕಂತಹ ದೇವನ ಆರಾಧನೆ ಅಂದರೆ ಮಹಾವಿಷ್ಣುವಿನ ಆರಾಧನೆಯಲ್ಲಿ ಹೆಚ್ಚಿನ ಆಸಕ್ತಿ ತೋರುವಂತಹದ್ದು, ಅದರಿಂದಾಗಿ ದಂಪತಿಗಳಿಗೆ ಇನ್ನೊಂದಿಷ್ಟು ಅನುಕೂಲ ಆಗುವಂತಹದ್ದು. ಇನ್ನೂ ನಾವು ಸ್ಪಷ್ಟವಾಗಿ ಹೇಳುವುದಾದರೆ ಮಿಥುನ ರಾಶಿಯವರು ಸ್ತ್ರೀಯರಾಗಿದ್ದರೆ ಅವರ ಗಂಡನಿಗೆ ನಿಮ್ಮ ಜಾತಕದ ಪ್ರಕಾರ ಅನುಕೂಲವಾಗುತ್ತೆ. ಪುರುಷರಾಗಿದ್ದರೆ ಸ್ತ್ರೀಯರಿಗೆ, ನಿಮ್ಮ ಹೆಂಡತಿಗೆ ತುಂಬ ಅನುಕೂಲವಾಗುತ್ತೆ. ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತಿದ್ದರೆ ನಿಮ್ಮ ನಿಮ್ಮ ಮನೆಯವರ ಹೆಸರಿನಲ್ಲಿ ಮಾಡಿಕೊಳ್ತಾ ಬನ್ನಿ, ಒಳ್ಳೆಯ ಸಂಪತ್ತನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಅಷ್ಟೇ ಅಲ್ಲದೆ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂಥದ್ದಾಗಲಿ ಅಥವಾ ಕೆಲಸ ಇಲ್ಲದವರಿಗೆ ಕೆಲಸ ಸಿಗುವಂಥದ್ದಾಗಲಿ, ಆದರೆ ಅದಕ್ಕೆ ತಕ್ಕ ಕೆಲವು ಪರಿಹಾರಗಳು ಬೇಕಾಗುತ್ತೆ. ಕಾರಣ, ಕರ್ಮಸ್ಥಾನದಲ್ಲಿ ಶನಿಯ ಒಂದು ಯೋಗ ಇರುವುದರಿಂದ ನಮಗೆ ಒಂದು ಸ್ವಲ್ಪ ಅದಕ್ಕೆ ತಕ್ಕ ಹಾಗೆ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು. ಅದಕ್ಕೆ ಪ್ರಧಾನವಾಗಿ ಒಂದು ಮನೆ ಕಟ್ಟಬೇಕು ಅನ್ನುವಂಥವರು ಭೂವರಾಹನ ಆರಾಧನೆ, ಕೆಲಸದಲ್ಲಿ ತೊಂದರೆ ಇರುವವರು ಸುಂದರಕಾಂಡ ಪಾರಾಯಣ, ರಾಮಾಯಣದ ಪಾರಾಯಣ ಆಗಬಹುದು, ಸುಂದರಕಾಂಡದ ಪಾರಾಯಣ ಆಗಬಹುದು, ಅಥವಾ ಹನುಮಂತನ ದೇವಸ್ಥಾನಕ್ಕೆ ಪ್ರತಿನಿತ್ಯ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಶ್ರೀ ಆಂಜನೇಯಾಯ ನಮಃ ಅನ್ನುವ ಮಂತ್ರವನ್ನು ಹೇಳ್ತಾ 12 ಪ್ರದಕ್ಷಿಣ ನಮಸ್ಕಾರಗಳನ್ನು ಹಾಕುವುದರಿಂದಲೂ ಕೂಡ ಮಿಥುನ ರಾಶಿಯವರು ತುಂಬ ಅನುಕೂಲಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗಾಗುವಾಗ ಲಗ್ನದಲ್ಲಿ ಗುರುವಿನ ಯೋಗ, ಗುರುಬಲ ಇಲ್ಲದೇ ಇದ್ದಂತಹದ್ದು ಈಗ ಒಳ್ಳೆಯ ಗುರುಬಲ ಬಂದಿದೆ. ಲಗ್ನದಲ್ಲಿರ್ತಕ್ಕಂತಹ ಗುರು ಮತ್ತು ಕರ್ಕಾಟಕ ರಾಶಿಯವರಿಗೆ ಹಂಸಮಹಾಯೋಗವೂ ಕೂಡ ಕಂಡು ಬರ್ತಾ ಇದೆ. ಆದ್ದರಿಂದ ಷಷ್ಠಾಧಿಪತಿಯಾದದ್ದರಿಂದ ಯಾವ ಶತ್ರುಗಳು ಅಂತ ಇದ್ದರೂ ಆ ಶತ್ರುಗಳು ದೂರವಾಗ್ತಾರೆ, ಅಥವಾ ಆ ಶತ್ರುತ್ವ ದೂರವಾಗಿ ನಿಮ್ಮಲ್ಲಿ ಸಖ್ಯತೆ ಬೆಳೆಯುವಂತಹ ಅವಕಾಶಗಳು ಕೂಡ ಕರ್ಕಾಟಕ ರಾಶಿಯವರಿಗೆ ಹೇಳಬಹುದು. ಜೊತೆಗೆ 9ನೇ ಮನೆಯ ಅಧಿಪತಿಯೂ ಅವನೇ ಆಗಿರುವಂತಹದ್ದು. ಆದ್ದರಿಂದ ಒಂದು ಸ್ವಲ್ಪ ವೈರಾಗ್ಯದ ಕಡೆ ಮನಸ್ಸು ಹೋಗುತ್ತೆ. ಬೇಡಪ್ಪ, ಏನು ದೇವರು ಕೊಡ್ತಾನೋ ಅದರಲ್ಲಿ ಸುಖವಾಗಿ ಜೀವನ ಮಾಡೋಣ, ದೇವರಿದ್ದಾನೆ, ದೇವರು ಕೊಡ್ತಾನೆ ಅನ್ನುವಂತಹ ಇನ್ನೂ ಆ ನಿರ್ಧಾರ ದೃಢವಾಗ್ತಾ ಬರುತ್ತೆ. ದೇವರ ಮೇಲಿನ ವಿಶ್ವಾಸ ಇನ್ನೂ ಜಾಸ್ತಿ ಆಗುತ್ತೆ. ದೇವರಿಂದಾಗಿ ನಾವು ಪಡೆಯುವಂತಹದ್ದು ಅಥವಾ ಪಡೆದಿರತಕ್ಕಂತಹದ್ದು ಇದೆಲ್ಲವೂ ಕೂಡ ಅನುಕೂಲವಾಗುತ್ತೆ. ಇನ್ನು ಈ ಗುರು ಸಪ್ತಮಕ್ಕೆ ದೃಷ್ಟಿ ಕೊಡುವುದರಿಂದಾಗಿ ನಿಮ್ಮ ಮನೆಯವರ ಅನಾರೋಗ್ಯಗಳು, ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಸಮಸ್ಯೆಗಳು ಮನೆಯವರಿಗೆ ಇದ್ದರೆ ಆ ಸಮಸ್ಯೆಗಳು ಕೂಡ ಪರಿಹಾರವಾಗುವಂತಹದ್ದು ಅಥವಾ ಪರಿಹಾರದ ಪ್ರಕ್ರಿಯೆ ನಿಮ್ಮ ಎದುರಿಗೆ ಬಂದು ನಿಲ್ಲುತ್ತೆ. ಅಂದರೆ ಏನು ಪರಿಹಾರ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಅನ್ನುವಂತಹ ಮನಸ್ಥಿತಿ ಇದ್ದರೆ ಎಲ್ಲೋ ಒಂದು ಕಡೆಯಲ್ಲಿ ಪರಿಹಾರಗಳೂ ಕೂಡ ಸಿಗುವಂತಹ ಸಾಧ್ಯತೆಗಳಿದೆ. ಹಾಗಾದರೆ ನಮಗೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟ, ಮನೆಯವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು ಅಂತಾದರೆ ಕೃಷ್ಣನಿಗೆ ಹಾಲಿನ ಅಭಿಷೇಕವನ್ನು ನಡೆಸುವಂತಹದ್ದು, ಅಥವಾ ಈ ದ್ರವ ಪದಾರ್ಥಗಳನ್ನು ದಾನ ಮಾಡುವಂತಹದ್ದು, ಅಥವಾ ರುದ್ರದೇವರಿಗೆ ರುದ್ರ ಚಮಕಾದಿಗಳಿಂದಾಗಿ ಅಭಿಷೇಕ ಮಾಡಿಸುವಂತಹದ್ದು, ಅದು ಕಬ್ಬಿನ ಹಾಲಾಗಬಹುದು, ಅಥವಾ ಈ ಒಂದು ಸಿಹಿ ಪದಾರ್ಥಗಳನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಂಚುವಂತಹದ್ದು ಇತ್ಯಾದಿಗಳನ್ನು ನಾವು ಮಾಡಿಕೊಂಡ್ವಿ ಅಂತಾದರೆ ಎಲ್ಲ ಥರದ ಅನುಕೂಲಗಳನ್ನು ಕರ್ಕಾಟಕ ರಾಶಿಯವರು ಪಡಿಬೋದಾಗಿದೆ.
ಇನ್ನು ಸಿಂಹರಾಶಿ. ಸಿಂಹರಾಶಿಗಾಗುವಾಗ ಒಳ್ಳೆಯ ಗುರುಬಲ ಲಾಭದಲ್ಲಿದ್ದಂತಹ ಗುರು ವ್ಯಯಕ್ಕೆ ಬಂದಿದ್ದಾನೆ. ಆ ಸಿಂಹದಿಂದಾಗಿ ನೋಡುವಾಗ ಅಷ್ಟಮಾಧಿಪತಿ ಮತ್ತು ಪಂಚಮಾಧಿಪತಿ ಆದದ್ದರಿಂದ ಪ್ರಧಾನವಾಗಿ ಮಕ್ಕಳ ವಿಷಯದಲ್ಲಿ ಒಂದಿಷ್ಟು ಅನುಕೂಲಗಳಾಗತ್ತೆ. ಮಕ್ಕಳಿಗೆ ನಿಮ್ಮ ಜಾತಕದ ಪ್ರಕಾರ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸುವಂತಹದ್ದು ಅಥವಾ ಮಕ್ಕಳ ವಿಷಯದಲ್ಲಿ ಅನುಕೂಲಗಳಾಗುವಂತಹದ್ದು, ಮಕ್ಕಳು ಇನ್ನೂ ಒಳ್ಳೊಳ್ಳೆಯ ಸ್ಥಾನಮಾನಗಳನ್ನು ಪಡೆದುಕೊಳ್ಳುವಂತಹ ಯೋಗ ಸಿಂಹರಾಶಿಯವರಿಗಿದೆ. ಆದರೆ ನೀವು ಸ್ವಲ್ಪ ಜಾಗ್ರತೆ ವಹಿಸಬೇಕು. ಕಾರಣ, ಮಾನಸಿಕವಾಗಿರತಕ್ಕಂತಹ ಕಿರಿಕಿರಿಯನ್ನು ಅನುಭವಿಸುವಂಥದ್ದಾಗಲಿ ಅಥವಾ ನಮಗೆ ನಮ್ಮ ದೇಹದಲ್ಲಿ ಲಿಕ್ವಿಡ್ ಅಂಶ ಕಡಿಮೆಯಾಗಿ ಬೇಗ ಸುಸ್ತಾಗುವಂಥದ್ದು, ತಲೆ ತಿರುಗುವಂಥದ್ದು, ಅಥವಾ ಈ ಗುರುವಿಗೆ ಹೇಳುವಂತಹ ಒಂದು ವಾತ ಪಿತ್ತ ಕಫಾತ್ಮಕವಾಗಿರ್ತಕ್ಕಂತಹ ಶರೀರ, ಆದ್ದರಿಂದ ನಮಗೆ ವಾತ ಮತ್ತು ಪಿತ್ತಾಂಶಗಳು ಜಾಸ್ತಿಯಾಗಿ ಅದರಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ಸಿಂಹರಾಶಿಯವರಿಗೆ ಬರಬಹುದು. ಆದ್ದರಿಂದ ನೀವು ಗುರುಬಲವೂ ಇಲ್ಲದೇ ಇರುವ ಕಾರಣ ಇಷ್ಟು ದಿನಗಳ ಕಾಲ ಗುರುಬಲ ಇತ್ತು, ಸಮಸ್ಯೆಗಳು ಬಂದರೂ ಅದಕ್ಕೆ ಪರಿಹಾರವನ್ನು ನೀವು ಕಂಡುಕೊಳ್ಳುತ್ತಾ ಇದ್ರಿ. ಆದರೆ ಗುರುಬಲ ಇಲ್ಲದ ಕಾರಣ ಈಗ ನಮಗೆ ಕೆಲವು ಸಮಸ್ಯೆಗಳು ಉಲ್ಬಣ ಆಗುತ್ತೆ, ಅದಕ್ಕೆ ಪರಿಹಾರ ಸಿಗದೇ ಹೋದೀತು. ಅದಕ್ಕೋಸ್ಕರವಾಗಿ ನೀವು ಕೃಷ್ಣ ಮಂತ್ರದ ಜಪವನ್ನು ಮಾಡುವಂಥದ್ದು, ವೆಂಕಟೇಶ ಸ್ತೋತ್ರದ ಬ್ರಹ್ಮಾಂಡ ಪುರಾಣದಲ್ಲಿ ಬರತಕ್ಕಂತಹ ವೆಂಕಟೇಶ ಸ್ತೋತ್ರವನ್ನು ಜಪಿಸುವಂತಹದ್ದು, ಈ ರೀತಿಯಾಗಿ ವಿಶೇಷವಾಗಿ ಭೂನೀಳ ಸಮೇತನಾದ ಭೂದೇವಿ ಶ್ರೀದೇವಿ ಸಮೇತನಾಗಿರತಕ್ಕಂತಹ ಶ್ರೀನಿವಾಸ ದೇವರ ದರ್ಶನ ಅಥವಾ ಶ್ರೀನಿವಾಸ ದೇವರ ಮಂತ್ರದ ಜಪಾದಿಗಳನ್ನು ನಡೆಸುವಂಥದ್ರಿಂದಾಗಿ ಅನೇಕ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗಾಗುವಾಗ ಸಪ್ತಮಾಧಿಪತಿಯಾದಂತಹ ಗುರು ಈ ಲಾಭದಲ್ಲಿ ಬರುವುದು, ಚತುರ್ಥಾಧಿಪತಿಯಾಗಿಯೂ ಲಾಭದಲ್ಲಿ ಬರುವುದು ತುಂಬ ಒಳ್ಳೆಯ ಫಲ ಕನ್ಯಾ ರಾಶಿಯವರಿಗಿದೆ. ಇದುವರೆಗೂ ಕರ್ಮಸ್ಥಾನದಲ್ಲಿ ಇದ್ದದ್ದರಿಂದಾಗಿ ಅನೇಕ ಫಲಗಳನ್ನು ಕಂಡಿದ್ದೀರಿ, ಬರಬಹುದಾದಂತಹ ಕೆಲಸಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡಿದ್ದೀರಿ. ಆದರೆ ಇವಾಗ ಲಾಭದಕ್ಕೆ ಬಂದಿರೋದ್ರಿಂದಾಗಿ ಇನ್ನೊಂದಿಷ್ಟು ಫಲಗಳನ್ನು ನೀವು ಕಾಣಬಹುದು. ಚತುರ್ಥಾಧಿಪತಿಯಾಗಿ ಬಂದಿರೋದ್ರಿಂದಾಗಿ ಒಳ್ಳೆಯ ಮನೆಯನ್ನು ಕಟ್ಟುವಂತಹ ಯೋಗ, ಮನೆಗೆ ಪುನಾದಿ ಬೀಳುವಂತಹದ್ದು, ಮನೆಗೆ ಸಂಬಂಧಪಟ್ಟಂತಹ ಕೆಲಸಗಳು ಚುರುಕಾಗಿ ಮಾಡುವಂತಹ ಯೋಗ ಇದಕ್ಕೆ ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲದೆ ತಾಯಿ ಅಥವಾ ಅತ್ತೆ ಈ ಥರದ ಒಂದು ಸಂಬಂಧ ಇರತಕ್ಕಂತಹ ವ್ಯಕ್ತಿಗಳಿಗೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಆದರೆ ಜಲದೋಷ ಸ್ವಲ್ಪ ಜಾಸ್ತಿ ಆಗುತ್ತೆ. ಕಫ ಅಥವಾ ಇತ್ಯಾದಿಗಳು ಜಲದೋಷಗಳು ಅಂತ ಏನು ಕರೆಸಿಕೊಳ್ಳುತ್ತೆ, ಆ ಥರದ ದೋಷಗಳು ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆಯೂ ಇದೆ. ಅದಕ್ಕೆ ಸ್ವಲ್ಪ ಗಮನ ಹರಿಸಬೇಕು. ಇನ್ನು ಯಾರು ಮದುವೆ ಮಾಡಿಕೊಂಡಿಲ್ಲ ಅಥವಾ ಇನ್ನು ಯಾರಿಗೆ ಮದುವೆ ಆಗಿಲ್ಲ, ಮದುವೆ ಆಗಬೇಕು ಅಂತ ಯಾರು ಒದ್ದಾಡ್ತಾ ಇದ್ದೀರಿ ಅಂತಹವರಿಗೂ ಕೂಡ ಒಳ್ಳೆಯ ಸಮಯ ಇದಾಗಿದೆ. ವಿವಾಹಕ್ಕೆ ಸಂಬಂಧಪಟ್ಟಂತಹ ಅನುಕೂಲಗಳು ಈ ತಿಂಗಳುಗಳಲ್ಲಿ ನಮಗೆ ತುಂಬ ಅನುಕೂಲ ಆಗುತ್ತೆ, ಸಂಬಂಧಗಳು ಬರುತ್ತೆ ಇತ್ಯಾದಿ ವಿಷಯಗಳನ್ನು ಕನ್ಯಾ ರಾಶಿಯವರು ಕಾಣಬಹುದಾಗಿದೆ. ಇನ್ನೂ ಅದಕ್ಕೆ ಇನ್ನೊಂದಿಷ್ಟು ಅನುಕೂಲಗಳನ್ನು ಪಡೆದುಕೊಳ್ಳಬೇಕು ಅಂತ ಅದು ಏನು ಮಾಡಬಹುದು ಅಂತಂದಾಗ ಪ್ರಧಾನವಾಗಿ ಲಕ್ಷ್ಮೀನಾರಾಯಣ ಪೂಜೆ, ಲಕ್ಷ್ಮೀನಾರಾಯಣರ ಆರಾಧನೆಯನ್ನು ಮಾಡುವುದರಿಂದ ಇನ್ನೊಂದಿಷ್ಟು ಒಳ್ಳೆಯ ಫಲಗಳನ್ನು ಅತ್ಯಧಿಕ ಸಮಯದಲ್ಲಿಯೇ ಪಡಿಬಹುದಾಗಿದೆ ಕನ್ಯಾ ರಾಶಿಯವರು. ಇನ್ನು ತುಲಾರಾಶಿ. ತುಲಾರಾಶಿಯವರಾಗುವಾಗ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಅದರಲ್ಲಿ ಪ್ರಧಾನವಾಗಿ ಮಾತಿಗೆ ಸಂಬಂಧಪಟ್ಟ ಚಕಮಕಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂತಹದ್ದು, ವೈರತ್ವ ಉಂಟಾಗುವಂತಹ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ಆದರೆ ಈ ತುಲಾರಾಶಿಯಿಂದ ತೃತೀಯಾಧಿಪತಿಯಾಗಿ ಷಷ್ಠಾಧಿಪತಿಯಾಗಿ ಗುರು ಕೂತದ್ದು ಎಲ್ಲಿ ಇದ್ದರೆ ಕರ್ಮಸ್ಥಾನ 10ನೇ ಮನೆಯಲ್ಲಿ. ಆದ್ದರಿಂದ ಕೆಲಸದಲ್ಲಿ ಅಣ್ಣ ಅಣ್ಣ ಅಂತ ಹೇಳ್ತಾ ಇರುವಂಥವರು ಅಥವಾ ಸಹೋದರ ಭಾವದಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿಗಳಲ್ಲಿ ವಿಷಯದಲ್ಲಿ ವೈರತ್ವ ಉಂಟಾಗುತ್ತೆ, ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಅದರಿಂದ ಕೆಲಸದಲ್ಲಿ ಮನಸ್ಸೇ ಇಲ್ಲದೆ ಇರೋ ರೀತಿಯಲ್ಲಿ ಸಾಧ್ಯತೆಗಳಿದೆ. ಆದರೆ ಈ ಗುರು ಆ 10ನೇ ಮನೆಯಲ್ಲಿ ಕೂತು ಒಂದು ಹಂಸಮಹಾಯೋಗವನ್ನು ಕೂಡ ತೋರಿಸ್ತಾ ಇರುವುದರಿಂದ ಏನು ಯೋಚನೆ ಮಾಡಬೇಕಾಗಿಲ್ಲ. ಅದೆಲ್ಲ ಕೆಲವು ಸಮಯ ಕೂತು ಮಾತನಾಡುವುದರಿಂದಾಗಿ ಅವರಲ್ಲಿ ಭುಗಿಲದ್ದ ಭಿನ್ನಾಭಿಪ್ರಾಯಗಳು ಕೂಡ ಪರಿಹಾರವಾಗಿ ಬಿಡುತ್ತೆ. ನಿಮಗೆ ಬರತಕ್ಕಂತಹ ಪ್ರಮೋಷನ್, ಕೆಲಸಕ್ಕೆ ಸಂಬಂಧಪಟ್ಟ ಪ್ರಮೋಷನ್ಗಳಾಗ್ಬೋದು, ಅಥವಾ ನೀವು ಮಾಡುವಂತಹ ಫೈಲ್ಗಳು ತುಂಬ ಇಷ್ಟಪಡುವಂಥದ್ದು ನಿಮ್ಮ ಮೇಲಿನವರು, ಇದೆಲ್ಲ ಅನೇಕರಿಗೆ ಹೊಟ್ಟೆ ಉರಿಯನ್ನು ತಂದುಕೊಡುವಂತಹದ್ದು. ಆದ್ದರಿಂದ ನೀವು ಪ್ರಧಾನವಾಗಿ ಮುತ್ತನ್ನು ಧಾರಣೆ ಮಾಡುವ, ಮುತ್ತಿನ ಸರವನ್ನು ಧಾರಣೆ ಮಾಡುವಂಥದ್ದು, ಅಥವಾ ಮುತ್ತಿನ ಲಾಕೆಟನ್ನು ಧಾರಣೆ ಮಾಡುವಂಥದ್ದು, ಅಥವಾ ಮುತ್ತನ್ನು ದಾನ ಮಾಡುವಂಥದ್ದು, ಅಥವಾ ದೇವರಿಗೆ ಹಾಲಿನ ಅಭಿಷೇಕವನ್ನು ಪ್ರತಿ ಗುರುವಾರ ದಿನಗಳಲ್ಲಿ ಮಾಡುವುದರಿಂದ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದಾಗಿದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗಾಗುವಾಗ 2ನೇ ಮನೆಯ ಗುರು ಮತ್ತು 5ನೇ ಮನೆಯ ಗುರು 9ರಲ್ಲಿ ಬರುವಂತಹದ್ದು ಒಳ್ಳೆಯ ಯೋಗ. ದ್ವಿತೀಯಾಧಿಪತಿ 9ರಲ್ಲಿ ಬರೋದು ಸಂತಾನಾಕಾಂಕ್ಷಿಗಳಿಗೆ ಸಂತಾನಕ್ಕೆ ಸಂಬಂಧಪಟ್ಟಂತಹ ಅನುಕೂಲಗಳಾಗುವಂತಹದ್ದು, ಕುಟುಂಬದಲ್ಲಿರ್ತಕ್ಕಂತಹ ಏನೊಂದು ದೋಷಗಳಿದ್ದಾವೆ ಆ ದೋಷಗಳು ಪರಿಹಾರ ಆಗುವಂತಹದ್ದು, ಜೊತೆಗೆ ಸಾಂಪತ್ತಿಕವಾಗಿರ್ತಕ್ಕಂತಹ ಅನುಕೂಲಗಳು ಕೂಡ ಆಗುತ್ತೆ. ಆದರೆ ಒಂದು ವಿಷಯ ಗಮನದಲ್ಲಿ ಇಟ್ಟುಕೊಳ್ಬೇಕು, ಈ ಗುರು 9ರಲ್ಲಿ ಬರೋದು ಅದು ಬಾಧಾಸ್ಥಾನ ಆಗುತ್ತೆ. 8ರಲ್ಲಿದ್ದಂತಹ ಗುರು 9ರಲ್ಲಿ ಬಂದಾಗ ಹಿಂದೆ ನಡೆದಂತಹ ಏನೊಂದು ಸಮಸ್ಯೆಗಳಿದೆ ಅಥವಾ ನಾವು ಮಾಡಿರ್ತಕ್ಕಂತಹ ತಪ್ಪುಗಳೇನಿದೆ ಅದರ ಫಲವನ್ನು ನೀವು ಈಗ ಅನುಭವಿಸುವಂತಹ ಕಾಲವೂ ಹೌದು. ಆದರೆ ಅದಕ್ಕೆ ಸರಿಯಾದ ಪರಿಹಾರಗಳು ಕೂಡ ಸಿಗುತ್ತೆ. ಸ್ವಲ್ಪ ಯೋಚನೆ ಮಾಡಿ ನೀವು ಒಂದು ಹೆಜ್ಜೆಯನ್ನು ಮುಂದಿಡಬೇಕಾಗತ್ತೆ. ಇಲ್ಲ ಅಂತಾದರೆ ಸಿಕ್ಕಿ ಹಾಕಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮುಂಜಾಗ್ರತೆಯನ್ನು ವಹಿಸಿಕೊಳ್ಳದೆ ಯಾರ ಹತ್ರನೂ ಮಾತನಾಡಬೇಡಿ, ಮುಂಜಾಗ್ರತೆ ಇಲ್ಲದೆ ಯಾವ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಅದರಿಂದ ಅನರ್ಥವನ್ನು ಪಡಬೇಕಾಗತ್ತೆ.
ಇನ್ನು ಕೌಟುಂಬಿಕವಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಸರಿಪಡಿಸಿಕೊಳ್ತೀರಿ. ಹಣಕಾಸು ಯಾರಿಗಾದರೂ ಕೊಟ್ಟಿದ್ದರೆ ಇನ್ನು ಬರೋತೋ ಇಲ್ಲವೋ ಅನ್ನುವಂಥ ಭಯ ಇದ್ದರೆ ಅಂತಹವರಿಂದಲೂ ಕೂಡ ಹಣ ಪಡೆದುಕೊಳ್ಳುವಂತಹ ಯೋಗ ಇದಾಗಿದೆ. ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳ ಏಳಿಗೆಯನ್ನು ಕಾಣುವಂತಹ ಕಾಲ, ಮಕ್ಕಳಿಂದ ತಂದೆ ತಾಯಂದರಿಗೆ ಒಳ್ಳೆಯ ಫಲವನ್ನು ಅನುಭವಿಸುವಂತಹ ಕಾಲ, ಮತ್ತು ಮಕ್ಕಳ ಏಳಿಗೆಯನ್ನು ಕಂಡು ತಂದೆ ತಾಯಿಗಳೂ ಕೂಡ ಸಂತೋಷ ಪಡುವಂತಹ ಕಾಲ ವೃಶ್ಚಿಕ ರಾಶಿಯವರದ್ದಾಗಿದೆ. ಆದ್ದರಿಂದ ವೃಶ್ಚಿಕ ರಾಶಿಯವರು ಪ್ರಧಾನವಾಗಿ ಬಾಧೆಯಲ್ಲಿ ಬಂದಿರೋದ್ರಿಂದ ನಿಮ್ಮ ಮೂಲ ಸ್ಥಾನದಲ್ಲಿ ಏನಾದರೂ ಮಹಾವಿಷ್ಣುವಿನ ಸನ್ನಿಧಾನವಿದೆಯಾ ಅಂತ ಗಮನಿಸಿಕೊಂಡು ಅಲ್ಲಿಗೆ ಹೋಗಿ ಹಣ್ಣುಕಾಯಿ ಮಾಡುವಂತಹದ್ದು, ಇಲ್ಲ ಅಂತಾದರೆ ಅನಂತ ಪದ್ಮನಾಭ ಸ್ವಾಮಿಯ ದರ್ಶನ ಈ ಸಂದರ್ಭದಲ್ಲಿ ಮಾಡುವುದರಿಂದ ಅನೇಕ ಫಲಗಳು. ಅಥವಾ ಈ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಕಾವೇರಿಯ ಸ್ನಾನವನ್ನು ಮಾಡಿ ರಂಗನಾಥನ ದರ್ಶನ ಮಾಡುವಂತಹದ್ದು ಬಹಳ ಒಳ್ಳೆಯದು. ಅಥವಾ ಶ್ರೀರಂಗಂ, ಅನಂತ ಪದ್ಮನಾಭ ಸ್ಥಾನ ಅಥವಾ ತ್ರಿವೇಂದ್ರಂ ಇತ್ಯಾದಿಗಳಿಗೆ ಹೋದರೂ ಸಂತೋಷವೇ. ಆದರೆ ರಂಗನಾಥನ, ವಿಶೇಷವಾಗಿ ರಂಗನಾಥನ ದರ್ಶನ, ರಂಗನಾಥ ಸ್ವಾಮಿಯ ಸೇವೆಯನ್ನು ಮಾಡುವುದರಿಂದ ಬಹಳ ಅನುಕೂಲವಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರ್ರಾಶಿ. ಧನುರ್ರಾಶಿಗೆ ಆಗುವಾಗ ಲಗ್ನಾಧಿಪತಿ ಮತ್ತು ಚತುರ್ಥಾಧಿಪತಿ ಅವನು ಅಷ್ಟಮಕ್ಕೆ ಹೋಗಿದ್ದಾನೆ. ಇಷ್ಟು ದಿನಗಳ ಕಾಲ ಸಪ್ತಮದಲ್ಲಿದ್ದು ಒಳ್ಳೆಯ ಗುರುಬಲವನ್ನು ಸೂಚನೆ ಮಾಡಿದ ಗುರು ಇವಾಗ ಅಷ್ಟಮಕ್ಕೆ ಹೋಗಿರೋದ್ರಿಂದ ತುಂಬ ಜಾಗೃತಿ ಮಾಡಬೇಕು. ಒಂದು ರೀತಿಯಲ್ಲಿ ಯುದ್ಧದ ವಾತಾವರಣ, ಅಪವಾದಗಳು ಬರುವಂತಹದ್ದು, ಧಾರ್ಮಿಕ ಪ್ರಕ್ರಿಯೆ, ಈಗ ಹೋಮ ಹವನಗಳನ್ನು ಮಾಡುವಂತಹವರು ಬೇಕಾಬಿಟ್ಟಿ ಮಾಡುವಂತಹದ್ದು, ತಾತ್ಸಾರ ಮಾಡಿ ಮಾಡುವಂತಹದ್ದು, ಈ ಥರದ ಒಂದು ಪ್ರವೃತ್ತಿ, ಈ ಥರದ ಒಂದು ಬುದ್ಧಿ ಪ್ರಚೋದನೆಯಾಗುತ್ತೆ. ಯಾವುದೇ ಕಾರಣಕ್ಕೂ ಆ ರೀತಿಯಲ್ಲಿ ಮುಂದುವರಿಬಾರದು. ಮತ್ತು ನಾವು ಮಾಡುವಂತಹ ಕೆಲಸದಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಇವೆರಡು ಬಹಳ ಮುಖ್ಯವಾಗಿರುತ್ತೆ. ಪುರೋಹಿತರೇ ಅಂತಲ್ಲ, ಯಾವುದೇ ಈ ಹೋಮ ಮಾಡಿಸಬೇಕು, ಅವ್ರು ಹೇಳಿದ್ದಾರೆ ಅಂತ ಮಾಡಿಸೋದು, ಅದರಲ್ಲಿ ಶ್ರದ್ಧೆ ಇಲ್ಲ. ಆ ಥರದಲ್ಲಿಯೂ ಕೂಡ ಯಜಮಾನರು ಇರಬಾರ್ದು. ಯಜಮಾನರಿಗೂ ಶ್ರದ್ಧೆ ಬೇಕು. ಅದರಿಂದ ಆ ಶ್ರದ್ಧೆ ಎಲ್ಲೋ ಒಂದು ಕಡೆಯಲ್ಲಿ ಡ್ರಾಪ್ ಆಗೋ ಸಾಧ್ಯತೆ ಇದೆ ಯಾರಿಗಾದರೂ ಅಷ್ಟೇ. ಹಾಗಾಗಿ ನಾವು ಮಾಡುವಂಥದ್ದು ಶ್ರದ್ಧೆಯಿಂದ ಕೂಡಿರಬೇಕು ಅನ್ನುವಂಥ ಯೋಚನೆ ಇರಬೇಕು. ಮತ್ತು ಅಷ್ಟಮದಲ್ಲಿ ಬಂದಿರೋದ್ರಿಂದ ನಮಗೆ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿತ್ತು ಅಂತಾದರೆ ಅದು ಪರಿಹಾರಕ್ಕೆ ಸಿಗುವಂಥ ಸಮಯ. ಅಷ್ಟೇ ಅಲ್ಲದೇನೆ ಇವನು ಈ ಶುಗರ್ ಕಾರಕನೂ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆಯಲ್ಲಿ ನಮಗೆ ಶುಗರ್ ಕಂಟೆಂಟ್ ದೇಹದಲ್ಲಿ ಜಾಸ್ತಿಯಾಗಿ ಶುಗರ್ ಬರುವಂಥದ್ದಾಗಲಿ, ಈ ಥರದ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಕೂಡ ನಾವು ಎದುರಿಸಬೇಕಾಗತ್ತೆ ಧನುರಾಶಿಯವರು. ನೀವು ಮಾತ್ರ ಅಲ್ಲದೇನೆ ಚತುರ್ಥಾಧಿಪತಿಯೂ ಕೂಡ ಈ ಗುರುವೇ ಆಗಿರೋದ್ರಿಂದ ತಾಯಿಯ ಆರೋಗ್ಯದಲ್ಲೂ ಏರುಪೇರಾಗುತ್ತೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಅಥವಾ ತಾಯಿಯ ಜೊತೆಗೆ ನಮಗೆ ಒಂದಿಷ್ಟು ಮಾತುಕತೆಗಳಾಗುವಂಥದ್ದು, ಅವರಿಂದಾಗಿ ನಮಗೊಂದಿಷ್ಟು ಆಪಾದನೆಗಳನ್ನು ಎದುರಿಸಬೇಕಾಗುವಂತಹದ್ದು ಸಾಧ್ಯತೆಗಳಿದೆ. ಆದ್ದರಿಂದ ನೀವು ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನು ಜಪ ಮಾಡುತ್ತಾ ತುಪ್ಪದ ದೀಪವನ್ನು ಹಚ್ಚುವುದರಿಂದ ಬರಬಹುದಾದ ಅಪವಾದಗಳನ್ನು, ಬರಬಹುದಾದಂತಹ ಅನಾರೋಗ್ಯಗಳನ್ನು ಕೂಡ ಧನುರಾಶಿಯವರು ಪರಿಹಾರ ಮಾಡಿಕೊಳ್ಳಬಹುದು. ಧನ್ವಂತರಿ ಮಂತ್ರದ ಜಪಾದಿಗಳನ್ನೂ ಕೂಡ ಮಾಡಿದರೆ ಬಹಳ ಒಳ್ಳೆಯದು.
ಇನ್ನು ಮಕರ ರಾಶಿ. ಮಕರ ರಾಶಿಗಾಗುವಾಗ ಗುರುಬಲವೇ ಇಲ್ಲದೆ ಇದ್ದಂತಹ ಸಮಯ ಗುರುಬಲ ಕೂಡಿ ಬಂದಿದೆ. ಆದರೆ 12ನೇ ಮನೆಯ ಅಧಿಪತಿ ಮತ್ತು 3ನೇ ಮನೆಯ ಅಧಿಪತಿ ಸಪ್ತಮದಲ್ಲಿ ಬರುವುದು ಹಂಸಮಹಾಯೋಗವನ್ನೂ ಕೂಡ ಮಕರ ರಾಶಿಗೆ ಕಾಣ್ತಾ ಇರುವಂತಹದ್ದು. ಆದ್ದರಿಂದ ಈ ಒಂದು ಯೋಗ ನಮಗೆ ಅನೇಕ ಫಲವನ್ನು ಉಂಟು ಮಾಡುತ್ತೆ. ಅದು ಸ್ತ್ರೀ ಸುಖವನ್ನು ಕೊಡುವಂಥದ್ದಾಗಲಿ, ವ್ಯಾಪಾರ ಉದ್ಯೋಗಗಳಲ್ಲಿ ಜಯವನ್ನು ತಂದು ಕೊಡುವಂಥದ್ದಾಗಲಿ, ಅಥವಾ ಯಾರು ಲಿಕ್ವಿಡ್ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾರೆ, ಅಥವಾ ಹಣ್ಣಿನ ವ್ಯಾಪಾರ ಮಾಡ್ತಾ ಇದ್ದಾರೆ, ಹೂವಿನ ವ್ಯಾಪಾರ, ಅಂದರೆ ದೇವರಿಗೆ ಬೇಕಾದ ಪದಾರ್ಥಗಳನ್ನು ಯಾವ ಯಾವ ವ್ಯಾಪಾರಗಳನ್ನು ನಡೆಸ್ತಾ ಇದ್ದೀರಿ ಅಂಥವರಿಗೆಲ್ಲ ಶುಭ ಸುದ್ದಿ, ಶುಭದಾಯಕವಾದಂತಹ ಕೆಲಸಗಳನ್ನು ಮಾಡಿಕೊಳ್ತೀರಿ. ಆಮೇಲೆ ಈ ಐರನ್ನಿಗೆ ಸಂಬಂಧಪಟ್ಟ ಕಲ್ಲಿಗೆ ಸಂಬಂಧಪಟ್ಟಂತಹ ಕೆಲಸವನ್ನು ಮಾಡ್ತಾ ಇದ್ದರೆ ಅವರಿಗೂ ಕೂಡ ಲಾಭ ಆಗುವಂತಹ ಸಮಯ ಇದಾಗಿದೆ. ಆದರೆ ವ್ಯಯಾಧಿಪತಿ ಮತ್ತು ತೃತೀಯಾಧಿಪತಿ ಆದದ್ದರಿಂದ ಎಲ್ಲೋ ಒಂದು ಕಡೆಯಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಬೇಕಾಗತ್ತೆ. ಅಲ್ಲಿ ನೀವು ಸ್ವಲ್ಪ ಜಿಪುಣತನವನ್ನು ತೋರಿಸೋದು, ಇಲ್ಲ ಇಷ್ಟು ಮಾಡಿದರೆ ಸಾಕಪ್ಪ ಅಂತ ಅನ್ನೋದರಿಂದ ಎಷ್ಟೋ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಆದ್ದರಿಂದ ಯಾವ ಕೆಲಸಕ್ಕೆ ಎಷ್ಟು ನಾವು ಬಂಡವಾಳ ಹಾಕಬೇಕು, ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಅನೇಕ ಫಲಗಳನ್ನು, ಅನೇಕ ಲಾಭವನ್ನು ನೀವು ಖಂಡಿತ ಪಡೆದುಕೊಳ್ತೀರಿ ಮಕರ ರಾಶಿಯವರು. ಅಷ್ಟೇ ಅಲ್ಲದೇನೆ ಈ ಮಕರ ರಾಶಿಯಿಂದಾಗಿ ನೋಡುವಾಗ ನಮಗೆ 9ರಲ್ಲಿ ಆ ಒಂದು ಗುರುವಿನ ದೃಷ್ಟಿ ಶನಿಗೆ ಇರೋದು, ಲಗ್ನಾಧಿಪತಿಗೆ ಇರೋದರಿಂದಲೂ ಕೂಡ ಆರೋಗ್ಯದಲ್ಲಿ ಅನೇಕ ಸಮಸ್ಯೆಗಳಿದ್ದರೂ ಅದನ್ನೂ ಕೂಡ ಪರಿಹಾರ ಮಾಡಿಕೊಳ್ಳುವಂತಹ ಯೋಗ ಈ ಮಕರ ರಾಶಿಯವರಿಗೆ ಕಾಣಬಹುದಾಗಿದೆ. ಇನ್ನು ಕುಂಭರಾಶಿ. ಕುಂಭರಾಶಿಗಾಗುವಾಗ 2ನೇ ಮನೆಯ ಅಧಿಪತಿಯಾಗಿರತಕ್ಕಂತಹ ಗುರು 6ನೇ ಮನೆಗೆ ಪ್ರವೇಶ ಮಾಡಿದ್ದಾನೆ. ಇದುವರೆಗೆ 5ನೇ ಮನೆಯಲ್ಲಿದ್ದಾಗ ಒಳ್ಳೆಯ ಗುರುಬಲದಿಂದಾಗಿ ಅಂದುಕೊಂಡಂತಹ ಕೆಲಸಗಳು ಅದೆಲ್ಲವೂ ಕೂಡ ಸಾಧ್ಯವಾಗ್ತಾ ಇದ್ದದ್ದು, ಅಥವಾ ಸಾಂಪತ್ತಿಕವಾಗಿರತಕ್ಕಂತಹ ಏನೊಂದು ಅನುಕೂಲಗಳು ಆಗಿತ್ತು ಇದ್ದಕ್ಕಿದ್ದ ಹಾಗೆ ಅದು ಯಾರಿಂದಲೂ ಹಣ ತಗೊಂಡಿರ್ತೀರಿ, ಅವರು ತಕ್ಷಣದಲ್ಲಿ ಬೇಕು ಅಂತ ಕೇಳುವಂತಹದ್ದು, ಅದರಿಂದಾಗಿ ಅವರಿಗೆ ಹೊಂದಿಸುವುದರಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂತಹ ಸಾಧ್ಯತೆಗಳೆಲ್ಲ ಇದೆ ಈ ಸಂದರ್ಭದಲ್ಲಿ. ಆದರೆ ಶತ್ರುಜಿತಸ್ಯ ಶತ್ರುಯಾತೆ ಅಂತ ಹೇಳುವ ಫಲದ ಪ್ರಕಾರ ಶತ್ರುಗಳೂ ಕೂಡ ನಿಮ್ಮನ್ನು ಗೆಲ್ಲೋದಕ್ಕಾಗೋಲ್ಲ, ಶತ್ರುಗಳನ್ನು ನೀವೇ ಗೆಲ್ತೀರಿ. ಹಾಗಾಗಿ ಯಾರಾದರೂ ನಿಮ್ಮ ಹತ್ರ ಹಣವನ್ನು ಕೇಳಿದರು ಅಂತ ಆದರೆ ಕೂತ್ಕೊಂಡು ನಿಮ್ಮ ಕಷ್ಟಗಳನ್ನು ಅವರ ಹತ್ರ ವಿನ್ನವಿಸಿಕೊಂಡಾಗ ನಿಮ್ಮ ಮಾತಿನಿಂದಲೇ ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು, ಅಥವಾ ಅವರಿಂದ ಇನ್ನೊಂದಿಷ್ಟು ಸಮಯವನ್ನು ತೆಗೆದುಕೊಂಡು ಅವರಿಗೆ ಕೊಡುವ ವ್ಯವಸ್ಥೆಯನ್ನು ಕೂಡ ನೀವು ಮಾಡಬಹುದು. ಇನ್ನು ಲಾಭಾಧಿಪತಿಯು ಅವನೇ ಆಗಿದ್ದಾನೆ. ಅದರಿಂದ ನಾನು ಅದಕ್ಕೆ ಹೇಳಿದೆ, ಲಾಭಾಧಿಪತಿಯು ಅವನೇ ಆಗಿರೋದ್ರಿಂದಾಗಿ ನಿಮಗೆ ಒಂದಿಷ್ಟು ಬರಬೇಕಾದ ಸಂಪತ್ತು ಅಥವಾ ಬರಬೇಕಾದಂತಹ ಲಾಭಾಂಶ ಅನ್ನೋದು ಸ್ಟಕ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಅದರ ಕಡೆ ಗಮನ ಹರಿಸಿ ಎಲ್ಲಿಂದ ಬರಬೇಕು, ಹೇಗೆ ತಗೊಳ್ಬೇಕು, ಯಾವ ರೀತಿ ತಗೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ಇತ್ಯಾದಿಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ವ್ಯವಹಾರವನ್ನು ಮುಂದುವರಿಸುವಂತಹದ್ದು ಒಳ್ಳೆಯದು. ಇನ್ನು ಕೌಟುಂಬಿಕವಾಗಿರತಕ್ಕಂತಹ ಕಲಹ, ಅಥವಾ ತಂದೆ ತಾಯಿಯ ಜೊತೆಗಾಗಬಹುದು, ಅಥವಾ ಮಕ್ಕಳ ಜೊತೆಗಾಗಬಹುದು, ಹೆಂಡತಿಯ ಜೊತೆಗಾಗಬಹುದು, ದೊಡ್ಡಣ್ಣನ ಜೊತೆಗಾಗಬಹುದು, ಒಂದಿಷ್ಟು ಕಲಹಾದಿಗಳು ಆಗುವ ಸಾಧ್ಯತೆ ಇದೆ, ಅಥವಾ ಮಾತಿನ ಚಕಮಕಿಯೂ ಕೂಡ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಹೆಚ್ಚು ಮಾತಿಗೆ ಹೋಗದೆ ಏನು ಮಾತುಕತೆ ಇದೆಯೋ ಅದಕ್ಕೆ ಹೋಗೊಟ್ಟು ಆನಂತರದಲ್ಲಿ ನಿಮ್ಮ ಅಭಿಪ್ರಾಯವನ್ನು ನಿಧಾನವಾಗಿ ತಿಳಿಸುವುದರಿಂದ ಈ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಬಹುದು. ಹಾಗಾಗಿ ಬರಬಹುದಾದಂತಹ ಏನೊಂದು ಆರೋಗ್ಯದ ಸಮಸ್ಯೆಗಳಿದೆ, ಅದರಲ್ಲಿ ಪ್ರಧಾನವಾಗಿ ಈ ಉಸಿರಾಟದ ಸಮಸ್ಯೆ ಆಗಬಹುದು ಅಥವಾ ಅಲರ್ಜಿಗಳಾಗಬಹುದು ಇತ್ಯಾದಿಗಳು ಏನೊಂದು ಅನಾರೋಗ್ಯದ ಸಮಸ್ಯೆಗಳು ಕೂಡ ಬರಲಿಕ್ಕಿದೆ. ಎಲ್ಲ ಅನಾರೋಗ್ಯದ ಪರಿಹಾರಕ್ಕೋಸ್ಕರವಾಗಿ, ಆರೋಗ್ಯವನ್ನು ಸ್ಥಿರಪಡಿಸಿಕೊಳ್ಳುವುದಕ್ಕೋಸ್ಕರವಾಗಿ ಕುಂಭರಾಶಿಯವರು ಪ್ರಧಾನವಾಗಿ ಧನ್ವಂತರಿ ಮಂತ್ರದ ಜಪ ಅಥವಾ ಸಂಜೀವಿನಿ ಮೃತ್ಯುಂಜಯ ಮಂತ್ರಗಳ ಜಪಾದಿಗಳನ್ನು ನಡೆಸುವಂಥದ್ದು, ಅಥವಾ ರುದ್ರದೇವರಿಗೆ ರುದ್ರ ಚಮಕಾದಿಗಳಿಂದಾಗಿ ಅಭಿಷೇಕಾದಿಗಳನ್ನು ನಡೆಸುವಂಥದ್ದು, ಹನುಮಂತ ದೇವರಿಗೆ ವಿಳೆದೆಲೆಯ ಅಲಂಕಾರವನ್ನು ನಡೆಸುವಂಥದ್ದು, ಈ ರೀತಿಯಾಗಿ ಪರಿಹಾರಗಳನ್ನು ಮಾಡಿಕೊಂಡಾಗ ಕುಂಭರಾಶಿಯವರಿಗೆ ತುಂಬ ಅನುಕೂಲ ಆಗಲಿಕ್ಕಿದೆ. ಇನ್ನು ಮೀನರಾಶಿ ಕೊನೆಯದ್ದು. ಲಗ್ನಾಧಿಪತಿ ಪಂಚಮಕ್ಕೆ ಹೋಗಿರುವಂಥದ್ದು. ಮೊದಲು ಗುರುಬಲ ಇತ್ತು, ಈಗಲೂ ಕೂಡ ಗುರುಬಲ ಇರುತ್ತೆ, ಏನು ತೊಂದರೆ ಏನಿಲ್ಲ. ಸಂತಾನಾಕಾಂಕ್ಷಿಗಳಿಗೆ ವಿಶೇಷವಾಗಿ ಸಂತಾನದ ಲಾಭವನ್ನು ಪಡೆದುಕೊಳ್ಳುವಂಥದ್ದು. ಕೆಲಸದಲ್ಲಿ ಯಾರು ನಿಮ್ಮ ಶತ್ರುಗಳು ಅಂತ ಇದ್ದಾರೆ ಅಥವಾ ನಿಮಗೆ ಆಗದವರು ಅಂತ ಯಾರಿದ್ದಾರೆ ಅವರು ಬೆಳಕಿಗೆ ಬರ್ತಾರೆ. ಹಾಗಾಗಿ ಯಾರನ್ನು ನಂಬಬೇಕು ಯಾರನ್ನು ನಂಬಬಾರದು ಅನ್ನುವಂಥದ್ದು ಒಂದು ಕ್ಲಾರಿಟಿ ನಿಮಗದು ಸಿಗುತ್ತೆ. ಜೊತೆಗೆ ಈ ಗುರು ಲಗ್ನಕ್ಕೂ ದೃಷ್ಟಿ ಕೊಡೋದ್ರಿಂದಾಗಿ ಮಕ್ಕಳಿಂದಾಗಿ ಅನುಕೂಲ ಆಗುವಂಥದ್ದು, ಮಕ್ಕಳ ವಿಷಯಕವಾಗಿ ಕೆಲವೊಂದಿಷ್ಟು ಅನುಕೂಲಗಳನ್ನು ಪಡೆದುಕೊಳ್ಳುವಂಥದ್ದು, ಮತ್ತು ನೀವು ಮಕ್ಕಳ ಬಗ್ಗೆ ಏನು ಯೋಚನೆಯನ್ನು ಮಾಡ್ತೀರಿ ಅದು ಇನ್ನೊಂದಿಷ್ಟು ಅನುಕೂಲಗಳಾಗುತ್ತೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು, ಮೀನರಾಶಿಯ ವಿದ್ಯಾರ್ಥಿಗಳು ಅಂತ ಯಾರಿದ್ದೀರಿ, ವಿದ್ಯಾರ್ಥಿಗಳಿಗೆ ವಿದ್ಯಾ ಲಾಭ, ಜೊತೆಗೆ ಹೊರದೇಶಕ್ಕೆ ಹೋಗಬೇಕು ಅನ್ನುವಂತಹ ಯೋಚನೆ ಏನಾದರೂ ಇತ್ತು ಅಂತಾದರೆ ಹೊರದೇಶದ ಪ್ರಯಾಣವನ್ನು ನಡೆಸುವಂಥದ್ದು, ಕೆಲಸದಲ್ಲಿ ಉನ್ನತ ಸ್ಥಾನಮಾನವನ್ನು ಪಡೆದುಕೊಳ್ಳುವಂಥದ್ದು, ಕೆಲಸ ಇಲ್ಲದವರಿಗೆ ಕೆಲಸ ಸಿಗುವಂಥದ್ದಾಗಲಿ ಇತ್ಯಾದಿ ಯೋಗಗಳು, ನಿಮ್ಮ ಪ್ರತಿಭಾಶಕ್ತಿ ಬೆಳಕಿಗೆ ಬರುವಂಥದ್ದು, ನಿಮ್ಮ ಟ್ಯಾಲೆಂಟನ್ನು ಗುರುತಿಸಿಕೊಂಡು ಅದರಿಂದಾಗಿ ಒಂದಿಷ್ಟು ಕೆಲಸಗಳು ನಿಮ್ಮನ್ನು ಹುಡುಕಿಕೊಂಡು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನೊಂದಿಷ್ಟು ಅನುಕೂಲಗಳನ್ನು ಪಡೆದುಕೊಳ್ಳಬೇಕು ಅನ್ನುವಂತಹ ಅಭಿಲಾಷೆ ಇರುವಂಥವರು ಪ್ರಧಾನವಾಗಿ ಮಹಾವಿಷ್ಣುವಿನ ಅವತಾರ ರೂಪ ಮೂಲ ರೂಪವನ್ನು ಚಿಂತನೆ ನಡೆಸುವಂಥದ್ದು, ಲಕ್ಷ್ಮೀನಾರಾಯಣರ ಪೂಜೆ, ಲಕ್ಷ್ಮೀನಾರಾಯಣ ಕವಚವನ್ನು ಪಾರಾಯಣ ಮಾಡುವಂತಹದ್ದು, ರಾಮಾಯಣಾದಿಗಳನ್ನು ಕೇಳಿಸಿಕೊಳ್ಳುವಂಥದ್ದು ಇತ್ಯಾದಿ ವಿಷಯಗಳಲ್ಲಿ, ಅಥವಾ ಕೃಷ್ಣನ ಕಥೆಯನ್ನು ಕೇಳುವಂಥದ್ದು, ಈ ರೀತಿಯಲ್ಲಿ ಪರಿಹಾರಾದಿಗಳನ್ನು ಮಾಡಿಕೊಳ್ಳಿ. ಮೀನರಾಶಿಯವರಿಗೆ ಯಾವ ಊನವೂ ಇಲ್ಲದೆ ಸುಖವಾದ ಸಂತೋಷವಾದ ಜೀವನವನ್ನು ನಡೆಸಬಹುದು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.